ಎಲ್ಲರಿಗೂ ನನ್ನ ನಮಸ್ಕಾರಗಳು. ಶೈಕ್ಷಣಿಕ ಮನೋವಿಜ್ಞಾನ ಘಟಕವಾರು 20 ಪ್ರಶ್ನೆಗಳ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಕರ್ನಾಟಕ ಶಿಕ್ಷಕರ ಅರ್ಹತಾ ಮತ್ತು ನೇಮಕಾತಿ ಪರೀಕ್ಷೆಗಳಿಗಾಗಿ ಮತ್ತು ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಕೂಡ ಈ ಒಂದು ಬಹು ಆಯ್ಕೆ ಪ್ರಶ್ನೆಗಳು ತಮಗೆ ಉಪಯೋಗ ಆಗಬಹುದು ಅಂತ ತಿಳ್ಕೊಂಡು ಈ ವಿಡಿಯೋಗಳನ್ನು ನಾನು ಮಾಡ್ತಾ ಇದ್ದೀನಿ. ಈಗ ತೆಗೆದುಕೊಂಡಿರುವಂತಹ ಘಟಕ ಯಾವುದು ಅಂದ್ರೆ ಘಟಕ 3 ವಿಕಾಸದ ಹಂತಗಳು ಅಂತ. ವಿಕಾಸದ ಹಂತಗಳು ಇದಕ್ಕೆ ಸಂಬಂಧಪಟ್ಟಿರುವಂತಹ ಒಟ್ಟು 20 ಪ್ರಶ್ನೆಗಳ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈಗಾಗಲೇ ಘಟಕ 1 ಮತ್ತು 2 ಅಂತ ತೆಗೆದುಕೊಂಡು ನಾನು ಒಂದು 7 ಘಟಕಗಳನ್ನು ಮಾಡ್ಕೊಂಡಿದ್ದೀನಿ. ಆ ಘಟಕದಲ್ಲಿ 20 ಪ್ರಶ್ನೆಗಳನ್ನ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಅದಕ್ಕಾಗಿ ಇಲ್ಲಿ ಘಟಕ 1 2 3 ಅಂತ ಇದ್ದೀನಿ. ಇದು ಘಟಕ 3 ಅಂದ್ರೆ ವಿಡಿಯೋ ನಂಬರ್ 3 ಅಂತಕ್ಕಂಥದ್ದು. ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಡಾಕ್ಟರ್ ಅರ್ನೆಸ್ಟ್ ಜೋನ್ಸ್ ರವರು ಶೈಕ್ಷಣಿಕ ದೃಷ್ಟಿಯಿಂದ ವಿಕಾಸವನ್ನು ಎಷ್ಟು ಹಂತಗಳಲ್ಲಿ ವಿಂಗಡಿಸಿದ್ದಾರೆ? ಎ ಆಪ್ಷನ್ 3, ಬಿ 4, ಸಿ 5, ಡಿ 6. ಅಂದರೆ ಅವ ಹಂತಗಳು ಒಟ್ಟು ಎಷ್ಟು? 4 ಅನ್ನುವಂತಹ ಉತ್ತರ ಸರಿಯಾದ ಉತ್ತರ. ಈ ಉತ್ತರ 4 ಹಂತಗಳು ಕೂಡ ಇಲ್ಲಿ ಕೆಳಗಡೆ ಪ್ರಶ್ನೆಯಲ್ಲಿ ಕೇಳಲಾಗಿದೆ. ಡಾಕ್ಟರ್ ಅರ್ನೆಸ್ಟ್ ಜೋನ್ಸ್ ರವರ ಪ್ರಕಾರ ವಿಕಾಸದ 4 ಹಂತಗಳು ಯಾವುವು ಅಂತಕ್ಕಂಥದ್ದು. ಜನನ, ಬಾಲ್ಯ, ಹದಿಹರೆಯ, ವೃದ್ಧಾಪ್ಯ. ಬಿ ಆಪ್ಷನ್ ಸರಿಯಾದ ಉತ್ತರ ಇದೆ ನೋಡಿ. ಶೈಶವಾವಸ್ಥೆ, ಬಾಲ್ಯಾವಸ್ಥೆ, ತರುಣಾವಸ್ಥೆ ಮತ್ತು ಪ್ರೌಢಾವಸ್ಥೆ ಅನ್ನುವಂತಹ ಉತ್ತರ ಸರಿಯಾದಂತ ಉತ್ತರ. ಇದು ಡಾಕ್ಟರ್ ಅರ್ನೆಸ್ಟ್ ಜೋನ್ಸ್ ರವರ ಪ್ರಕಾರ ವಿಕಾಸದ 4 ಹಂತಗಳು. ಎಷ್ಟು ಹಂತಗಳು ಅಂತ ಪ್ರಶ್ನೆ ಕೇಳಬಹುದು, ಹಂತಗಳು ಯಾವುವು ಅಂತ ಕೂಡ ಪ್ರಶ್ನೆಯನ್ನು ಕೇಳಬಹುದು. ಇನ್ನು ಪ್ರಶ್ನೆ 3, ನವಜಾತಾವಧಿ ಅಂತಕ್ಕಂಥ ಎಂದರೆ ಯಾವ ಕಾಲ ಅಂತ ಕೇಳಿದ್ದಾರೆ. ಅಂದ್ರೆ ಮಗು ಜನನದ ನಂತರ 30 ನಿಮಿಷದಿಂದ 2 ವಾರಗಳವರೆಗೆ, ಮಗು ಜನಿಸಿದ 30 ನಿಮಿಷದಿಂದ 2 ವಾರಗಳವರೆಗೆ ನವಜಾತಾವಧಿ ಅಂತ ಕರೀತಾರೆ. ಈ ಆಪ್ಷನ್ಗಳನ್ನು ನೇರವಾಗಿ ಓದ್ತಾ ಇದ್ದೀನಿ. ಪ್ರಶ್ನೆ ಸಂಖ್ಯೆ 4, ಸದ್ಯೋಜಾತ ಅವಧಿ ಎಂದರೆ ಯಾವ ಸಮಯ? ಅಂದ್ರೆ ಜನನದ ನಂತರ ಕೇವಲ 30 ನಿಮಿಷಗಳ ಕಾಲ. ಜನನದ ನಂತರ ಕೇವಲ 30 ನಿಮಿಷಗಳ ಕಾಲ. ಅದು ಮೇಲಿನ ಜನನದ 30 ನಿಮಿಷಗಳ ನಂತರ ಇತ್ತು. ಇದು ಜನನದ ನಂತರದ ಕೇವಲ 30 ನಿಮಿಷಗಳ ಕಾಲವನ್ನ ಸದ್ಯೋಜಾತ ಅವಧಿ ಎಂದು ಕರೆಯುತ್ತಾರೆ. ಇನ್ನು ಪ್ರಶ್ನೆ 5, ಮಗು ತನಗೆ ತಾನೇ ಕುಳಿತುಕೊಳ್ಳಲು, ನಿಂತುಕೊಳ್ಳಲು ಪ್ರಯತ್ನಿಸುವ ವಿಕಾಸದ ಹಂತ ಯಾವುದು ಅಂದರೆ ಅದು ಸಿ ಆಪ್ಷನ್ ಸರಿಯಾದ ಉತ್ತರ, ಹಸುಳೆತನ ಅಂತಕ್ಕಂಥ ಉತ್ತರ ಸರಿಯಾದಂತ ಉತ್ತರ. ನವಜಾತಾವಧಿ, ಪೂರ್ವ ಬಾಲ್ಯ, ಉತ್ತರ ಬಾಲ್ಯ ಅಂತಿದೆ. ಸರಿಯಾದ ಉತ್ತರ ಸಿ ಆಪ್ಷನ್. ಆರನೇ ಪ್ರಶ್ನೆ, ಶಾಲಾ ಪೂರ್ವ ಹಂತ ಎಂದು ಯಾವ ಹಂತವನ್ನ ಕರೆಯುತ್ತಾರೆ? ಶೈಶವ, ಉತ್ತರ ಬಾಲ್ಯ, ತಾರುಣ್ಯ ಅಂತಕ್ಕಂಥ ಸರಿಯಾದ ಉತ್ತರ ಬಿದು ಪೂರ್ವ ಬಾಲ್ಯ. 2ರಿಂದ 6 ವರ್ಷಗಳವರೆಗೆ ಪೂರ್ವ ಬಾಲ್ಯ ಅಂತ ಕರೀತಾರೆ. ಅದು 2ರಿಂದ 6 ವರ್ಷಗಳಿರುತ್ತೆ. ಅದನ್ನ ಶಾಲಾ ಪೂರ್ವ ಹಂತ ಅಂತ ಕರೆಯಲಾಗುತ್ತೆ.
ಪ್ರಶ್ನೆ ಸಂಖ್ಯೆ 7, ಮಕ್ಕಳು ಅತಿ ಹೆಚ್ಚು ಪ್ರಶ್ನೆಗಳನ್ನು ಕೇಳುವ, ಕುತೂಹಲ ಮತ್ತು ಅನುಕರಣೆಯನ್ನು ಪ್ರದರ್ಶಿಸುವ ಹಂತ ಯಾವುದು ಅಂತ ಕೇಳಿದ್ರೆ ಅದು ಪೂರ್ವ ಬಾಲ್ಯ ಅನ್ನುವಂಥ ಉತ್ತರ ಸರಿಯಾದ ಉತ್ತರ. ಇದು 2 ವಯಸ್ಸಿನಿಂದ 6 ವರ್ಷಗಳವರೆಗೆ ಅನ್ನುವಂಥ ಮೇಲ್ಗಡೆ ಈಗಾಗಲೇ ಉತ್ತರ ಇತ್ತು. ಎರಡನೇ ವರ್ಷದಿಂದ, ಮಗುವಿನ ಎರಡನೇ ವರ್ಷದಿಂದ 6ನೇ ವರ್ಷದವರೆಗೆ ಮಕ್ಕಳು ಅತಿ ಹೆಚ್ಚು ಪ್ರಶ್ನೆಗಳನ್ನು ಕೇಳುವಂಥದ್ದು, ಕುತೂಹಲ ಮತ್ತು ಅನುಕರಣೆಯನ್ನು ಪ್ರದರ್ಶಿಸುವಂತ ಹಂತ. ಪ್ರಶ್ನೆ 8, ಉತ್ತರ ಬಾಲ್ಯದ ಹಂತದ ವಯೋಮಿತಿ ಯಾವುದು? ಉತ್ತರ ಬಾಲ್ಯ ಅಂದ್ರೆ 6ರಿಂದ 12 ವರ್ಷಗಳವರೆಗಿನ ಅವಧಿಯನ್ನು ನಾವು ಉತ್ತರ ಬಾಲ್ಯದ ಹಂತ ಅಂತ ಕರಿತೀವಿ. 2ರಿಂದ 6 ವರ್ಷ ಪೂರ್ವ ಬಾಲ್ಯ ಆಯಿತು. ಇದು 6ರಿಂದ 12 ಉತ್ತರ ಬಾಲ್ಯದ ಹಂತಗಳು ಅಂತ ಕರಿತೀವಿ. ಇನ್ನು 9ನೇ ಪ್ರಶ್ನೆ, ಮಕ್ಕಳಲ್ಲಿ ಸೃಜನಶೀಲತೆ ಮತ್ತು ಹಠ ಮಾಡುವ ಪ್ರವೃತ್ತಿ ಯಾವ ಹಂತದಲ್ಲಿ ಹೆಚ್ಚು ಕಂಡು ಬರುತ್ತದೆ ಅಂದ್ರೆ ಅದು ಉತ್ತರ ಬಾಲ್ಯ. ಉತ್ತರ ಬಾಲ್ಯ ಅಂದ್ರೆ 6ರಿಂದ 12 ವರ್ಷಗಳವರೆಗಿನ ಅವಧಿಯನ್ನ ನಾವು ಉತ್ತರ ಬಾಲ್ಯ ಅಂತ ಕರಿತೀವಿ. ಹೆಚ್ಚು ಹಠ ಮಾಡುವಂತಹ ಪ್ರವೃತ್ತಿ ಇರ್ತಕ್ಕಂಥ ಈ ಒಂದು ಹಂತದಲ್ಲಿ ಕಂಡು ಬರುತ್ತೆ. ಇನ್ನು ಪ್ರಶ್ನೆ ಸಂಖ್ಯೆ 10, ವ್ಯಕ್ತಿಯು ಲೈಂಗಿಕವಾಗಿ ಪರಿಪಕ್ವತೆ ಹೊಂದುವ ಅಂದರೆ ಬಾಲಕ ಗಂಡಾಗುವ ಮತ್ತು ಬಾಲಕಿ ಹೆಣ್ಣಾಗುವ ಕಾಲವನ್ನು ಏನೆಂದು ಕರೆಯುತ್ತಾರೆ ಅಂದ್ರೆ ಹರೆಯ ಅಥವಾ ತಾರುಣ್ಯ ಪೂರ್ವ ಅವಧಿ ಅಂತ ಕರೆಯುತ್ತಾರೆ. ಸಿ ಆಪ್ಷನ್ ಸರಿಯಾದಂತ ಉತ್ತರ. ಇನ್ನು 11ನೇ ಪ್ರಶ್ನೆ, ವ್ಯಕ್ತಿಯು ಉದ್ಯೋಗ, ಸಂಸಾರದ ಜವಾಬ್ದಾರಿ ಮತ್ತು ಸಾಮಾಜಿಕ ಜವಾಬ್ದಾರಿಗಳನ್ನು ನಿಭಾಯಿಸಲು ಪ್ರಾರಂಭಿಸುವ ಹಂತ ಯಾವುದು ಅಂದ್ರೆ ಯೌವನ ಅನ್ನುವಂಥದ್ದು 22ರಿಂದ 40 ವರ್ಷ ಅಂತ ಕರಿತೀವಿ. ಯೌವನ ಅದು 22ರಿಂದ 40 ವರ್ಷಗಳವರೆಗೆ ಅಂತಕ್ಕಂಥದ್ದು. ವ್ಯಕ್ತಿಯ ಉದ್ಯೋಗ, ಸಂಸಾರದ ಜವಾಬ್ದಾರಿ, ಸಾಮಾಜಿಕ ಜವಾಬ್ದಾರಿಗಳನ್ನ ನಿರ್ವಹಿಸುವ ಹಂತ. ಇನ್ನು ಪ್ರಶ್ನೆ ಸಂಖ್ಯೆ 12, ಮಧ್ಯಮ ವಯಸ್ಸಿನ ಅವಧಿ ಯಾವುದು ಅಂದ್ರೆ 40 ವರ್ಷದಿಂದ 60 ವರ್ಷವನ್ನ ನಾವು ಮಧ್ಯದ ವಯಸ್ಸಿನ ಅವಧಿ ಅಂತ ಕರಿತೀವಿ. ಸಿ ಆಪ್ಷನ್ ಸರಿಯಾದಂತ ಉತ್ತರ. ಇನ್ನು 13ನೇ ಪ್ರಶ್ನೆ, ವ್ಯಕ್ತಿಯ ದೈಹಿಕ ಮತ್ತು ಮಾನಸಿಕ ಚಟುವಟಿಕೆಗಳು ಕುಗ್ಗಲು ಪ್ರಾರಂಭಿಸುವ ಹಂತ ಯಾವುದು ಅಂತ ಪ್ರಶ್ನೆ ಇದೆ. ಮಧ್ಯಮ ವಯಸ್ಸು. ಮಧ್ಯಮ ಅಂದ್ರೆ ಇದು 40ರಿಂದ 60 ವಯಸ್ಸಿನವರೆಗೆ ಇರುವಂತಹ ಕಾಲವನ್ನು ನಾವು ಮಧ್ಯಮ ವಯಸ್ಸು ಅಂತ ಕರಿತೀವಿ. ಇಲ್ಲಿ ವ್ಯಕ್ತಿಯ ದೈಹಿಕ ಮತ್ತು ಮಾನಸಿಕ ಚಟುವಟಿಕೆಗಳ ಕುಗ್ಗಲು ಪ್ರಾರಂಭಿಸುವ ಒಂದು ಹಂತ ಅಂತ. ಪ್ರಶ್ನೆ ಸಂಖ್ಯೆ 14, ವೃದ್ಧಾಪ್ಯವು ಸಾಮಾನ್ಯವಾಗಿ ಯಾವ ವಯಸ್ಸಿನಿಂದ ಪ್ರಾರಂಭವಾಗುತ್ತೆ ಎಂದು ಪರಿಗಣಿಸಲಾಗುತ್ತೆ ಅಂದ್ರೆ 60 ವರ್ಷ ಅಂತಕ್ಕಂಥ. 60 ವರ್ಷ ಆದ ನಂತರ ಇದು ವೃದ್ಧಾಪ್ಯ ಅಂತಕ್ಕಂಥ ಸಾಮಾನ್ಯವಾಗಿ ಈ ವಯಸ್ಸಿನಿಂದ ಪ್ರಾರಂಭವಾಗುತ್ತದೆ. ಇನ್ನು 15ನೇ ಪ್ರಶ್ನೆ, ವ್ಯಕ್ತಿಯ ಜೀವನ ಯಾತ್ರೆಯ ಅಂತಿಮ ಘಟ್ಟ ಯಾವುದು ಅಂದ್ರೆ ವೃದ್ಧಾಪ್ಯ. ವೃದ್ಧಾಪ್ಯ ಯಾವ ವರ್ಷದಿಂದ ಪ್ರಾರಂಭವಾಗುತ್ತೆ ಅಂದ್ರೆ 60 ವರ್ಷದಿಂದ ಪ್ರಾರಂಭವಾಗುತ್ತೆ. ಇದು ಜೀವನ ಯಾತ್ರೆಯ ಅಂತಿಮ ಘಟ್ಟ ವೃದ್ಧಾಪ್ಯ ಅನ್ನುವಂಥದ್ದು. ಪ್ರಶ್ನೆ ಸಂಖ್ಯೆ 16, ಅವನತಿಯ ಲಕ್ಷಣ ಎಂದು ಯಾವ ಹಂತವನ್ನು ಬಣ್ಣಿಸಲಾಗಿದೆ? ಅವನತಿಯ ಹಂತವನ್ನ ವೃದ್ಧಾಪ್ಯ ಹಂತ ಅಂದ್ರೆ ಇದು 60 ಇಯರ್ಸ್ ನಂತರದು. ಇನ್ನು 17ನೇ ಪ್ರಶ್ನೆ, ಮಗುವಿನ ದೈಹಿಕ ಬೆಳವಣಿಗೆಯು ಅತ್ಯಂತ ಶೀಘ್ರಗತಿಯಲ್ಲಿರುವ ಹಂತ ಯಾವುದು ಅಂದ್ರೆ ಅದು ಶೈಶವ ಹಂತ ಅಂತಕ್ಕಂಥದ್ದು. ಬಿ ಉತ್ತರ ಸರಿಯಾದ ಉತ್ತರ. 18ನೇ ಪ್ರಶ್ನೆ, ಪ್ರಾಥಮಿಕ ಶಾಲಾ ಹಂತ ಎಂದು ಯಾವ ವಿಕಾಸದ ಹಂತವನ್ನು ಕರೆಯಲಾಗುತ್ತದೆ ಅಂದ್ರೆ ಉತ್ತರ ಬಾಲ್ಯ ಅನ್ನುವಂಥ ಉತ್ತರ ಸರಿಯಾದ ಉತ್ತರ.
19ನೇ ಪ್ರಶ್ನೆ, ವೃದ್ಧಾಪ್ಯದ ಲಕ್ಷಣಗಳಲ್ಲಿ ಯಾವುದು ಸೇರಿಲ್ಲ? ಈ ಕೆಳಗಿನವುಗಳಲ್ಲಿ ವೃದ್ಧಾಪ್ಯದ ಲಕ್ಷಣಗಳಲ್ಲಿ ಯಾವುದು? ವೃದ್ಧಾಪ್ಯ ಅಂದ್ರೆ 60 ಏಜ್ ನಂತರದ್ದು. ಇದರಲ್ಲಿ ಯಾವುದು ಸೇರಿಲ್ಲ ಅಂದ್ರೆ ದೈಹಿಕ ಮತ್ತು ಮಾನಸಿಕ ಶಕ್ತಿ ಹೆಚ್ಚಾಗುವುದು, ಇದು ಆಗುವುದಿಲ್ಲ ಅಂತಕ್ಕಂಥ, ಇದು ಸೇರಿಲ್ಲ ಅನ್ನುವಂತ ಉತ್ತರ ಸರಿಯಾದ ಉತ್ತರ. ಇನ್ನು 20ನೇ ಪ್ರಶ್ನೆ, ಮೂಲದ ಪ್ರಕಾರ ಮನೋಸಾಮಾಜಿಕ ಬೆಳವಣಿಗೆ ಸಿದ್ಧಾಂತವನ್ನು ಯಾರು ಪ್ರತಿಪಾದಿಸಿದರು? ಮೂಲದ ಪ್ರಕಾರ ಮನೋಸಾಮಾಜಿಕ ಬೆಳವಣಿಗೆ ಸಿದ್ಧಾಂತವನ್ನ ಇದು ಸಿ ಆಪ್ಷನ್ ಸರಿಯಾದ ಉತ್ತರ ಎರಿಕ್ಸನ್ ಅನ್ನುವಂಥವನು ಇದು ಒಂದು ಮೂಲದ ಪ್ರಕಾರ ಮನೋಸಾಮಾಜಿಕ ಬೆಳವಣಿಗೆ ಸಿದ್ಧಾಂತವನ್ನ ಪ್ರತಿಪಾದಿಸಿದವರು ಅಂತ. ಆದ್ಮೇಲೆ ಈ ರೀತಿಯಾಗಿ ಇದು ಮೂರನೇ ವಿಡಿಯೋ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಿರುವಂತ ಎಲ್ಲ ಪ್ರಶ್ನೆಗಳಿಗೆ 20 ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ನೀಡಿದ್ದೇನೆ. ಕೆಲವೊಂದು ಬಾರಿ ಏನಾದರೂ ತಪ್ಪು ಆಗಬಹುದು, ಸಾಧ್ಯತೆ ಇರಬಹುದು. 100% ಎಲ್ಲ ಪ್ರಶ್ನೆಗಳನ್ನು ಸರಿಯಾಗಿ ತೆಗೆದುಕೊಂಡು ಅದನ್ನು ವೆರಿಫೈ ಮಾಡಿ ಸರಿಯಾದ ಉತ್ತರವನ್ನು ನೀಡಿದ್ದೇನೆ. ಮತ್ತು ಕೂಡ ತಾವು ಕೂಡ ಒಂದು ಬಾರಿ ಚೆಕ್ ಮಾಡಿಕೊಳ್ಳಿ ಅಂತ ಹೇಳುತ್ತಾ, ಅಲ್ಲಿ ನಿರಂತರವಾದಂಥ ವಿಡಿಯೋಗಳಿಗಾಗಿ ಅಲ್ಲಿರುವಂಥ ಬೆಲ್ ಬಟನ್ ಮೇಲೆ ತಾವು ಕ್ಲಿಕ್ ಮಾಡಿದ್ದೇ ಆದರೆ ನಾನು ಮಾಡಿರುವ ವಿಡಿಯೋಗಳ ಪ್ರತಿಯೊಂದು ನೋಟಿಫಿಕೇಶನ್ ತಮಗೆ ಬರುತ್ತೆ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.